ನಾವು ತೆಂಗಿನಕಾಯಿ ಎಲ್ಲ ಪಾಯಿಂಟ್ ಮಾಡಿದ್ವಿ, ಮತ್ತು ಚರ್ಗಿಲೂ ಪಾಯಿಂಟ್ ಗೊತ್ತಾಕತ್ರಿ. ಚರ್ಗಿಲಿ ಹೆಂಗೆ ಗೊತ್ತಾಕತ್ತೆ ಅಂದ್ರೆ ನಾವು ಈಗ ಕರ್ನಾಟಕ ಜನತೆಗೆ ಎಲ್ಲರಿಗೂ ತೋರಿಸ್ಕೊಡತ್ತೇನೆ ರೀ. ಮೂಮೆಂಟ್ ನೋಡ್ರಿ, ಇಲ್ಲಿ ನಾವು ಪಾಯಿಂಟ್ ತೆಂಗಿನಕಾಯಲ್ಲಿ ಪಾಯಿಂಟ್ ಮಾಡಿದ್ದೀವಿ ರೀ. ಈ ಟೈಪ್ ನಾವು ಚರ್ಗಿ ನೋಡ್ರಿ, ಈ ಚರ್ಗಿಲಿ ನೋಡತ್ತೀವಿ, ಪಾಯಿಂಟ್ ನೋಡತ್ತೀವಿ ರೀ.
ಹಲೋ
ಈಗ ಮೂಮೆಂಟ್ ರೀ, ಇಲ್ಲಿ ನನ್ನ ಕೈಗೆ ನೋಡ್ರಿ ಅಳಗಾಡ್ಸ್ಲ ಏನಲ್ಲ, ಇಲ್ಲಿ ನೋಡ್ಬೋದು ನೀವು.
ಇಲ್ಲಿ ಮಾತಾಡ್ತಾನ ಭಯ.
ಹೇಳ್ರಿ, ಇದು ಪಾಯಿಂಟಿಗೆ ಬಂದ್ರೆ ಈ ಥರ ಟೈಪ್ ಇದು ಮಾಡ್ತೈತ್ರಿ.
दादा बात करता था जमीर भैया. हॅलो, कहाँ है?
ಈಗ ಪಾಯಿಂಟ್ ರೀ ಇಲ್ಲಿ
वो आना था तेरे घर. हम्म
ನೋಡ್ರಿ.
फोटो काढा उसका फोटो काढना.
ಈಗ ಮತ್ತೆ ನಾವಿಲ್ಲಿ ಮುಂದೆ ಹೊಂಟೇವ್ರಿ ಪಾಯಿಂಟ್ ಬಿಟ್ಟು. ಚರ್ಗಿ ನೋಡ್ರಿ ಅಣ್ಣ, ಈಗ ಅಲ್ಲಿಗಿಂತ ಹೆಂಗೆ ಒಳಗಾಗ್ತದೆ.
फोटो काढ के अपलोड करना होता. हम्म
ಈಗ ಪಾಯಿಂಟ್ ಎಲ್ಲ ಲಗತ್ ಬಂದ್ರೆ ನೋಡ್ರಿ ಚರ್ಗಿ ಯಾವ ಟೈಪ್ ಸೇಕಕತ್ರಿ.
हम्म ई बाद में क्या ना.
ಈ ಚರ್ಗಿಲಿನೂ ಇಲ್ಲಿ ಮಟ್ಟ ಪಾಯಿಂಟ್ ಬಂತ್ರಿ. ಈಗ ನಾವು ತೆಂಗಿನಕಾಯಲ್ಲಿ ಮತ್ತೆ ಹೊಳ್ಳಿ ಪಾಯಿಂಟ್ ಮಾಡತ್ತೀವಿ. ಇಲ್ಲಿ ಪಾಯಿಂಟ್ ಬಂದ್ಬಿಟ್ಲೆ ಕಾಯಿ ಈ ಟೈಪ್ ಇರ್ತೈತಿ, ಪಾಯಿಂಟ್ ಎಲ್ಲಿ ಇರ್ತೈತೆ ಅಲ್ಲಿ.
हम्म हम्म कहाँ है तू?
ಇಲ್ಲಿ ನಾಲ್ಕು ಎಕರೆಯಲ್ಲಿ ಒಂದು ಪಾಯಿಂಟ್ ಸಿಕ್ಕತ್ತೆ ನವಲೂರಲ್ಲಿ.
झाड़ में कैसे?
ನಿಮ್ಮ ಹೆಸರೇನ?
ಶಬ್ಬೀರ್.
ಶಬೀರ್ ಅವ್ರ ಹೊಲದಲ್ಲಿ ರೀ.
हम्म हम्म एक मिनट है, उसको कही तो किनका नाम है नहीं, उनको फोटो काढ़ को अपलोड करो कर फोन आया हमको इसके वास्ते खेत में करना हुआ.
ನಾವು ಗುರ್ತಕ್ಕೆ ಇವನ್ನ ಇಷ್ಟು ಹಾಕಿದ್ವಿ ರೀ ಇಲ್ಲಿ. ಅಂದ್ರೆ ಈ ಪಾಯಿಂಟ್ ಒಂದು ಗುರ್ತ ಮಾಡತ್ತೀವಿ ನಾವು ಅದನ್ನ. ಅಣ್ಣ ಇನ್ನೂ ಕಾಯಿ ಐತಲ್ರಿ, ಕೊಡ್ರಿ ಅಂತ.
ಐತ್ರಿ.
ಅಣ್ಣ ಡ್ರಿಲ್ ಬಂದಾಗ ಇದೇ ಟೈಪ್ ಹೇಳ್ರಿ ಕಾಯಿ.
ಹ್ಞೂ
ನೀವು ಬರ್ಬೇಕ್ರಿ ಡ್ರಿಲ್ ಮಾಡುವಾಗ ನೀವು, ಯಾಕಂದ್ರೆ ನಾಳೆ ಇದ್ರೆ ನಾಳೆ ಬರ್ಬೇಕ ನೀವು.
ಏ ಬರ್ತೇವ್ರಿ ಅಣ್ಣ, ಬರ್ತೇವೆ. ಇಲ್ಲ ಬರ್ತೇವ್ರಿ.
ಹ್ಞೂ ಕೈ ಬಿಡ್ಬೇಡ್ರಿ ಮತ್ತೆ ನಿಮ್ಮ ಮಠ.
ಏ ಇಲ್ಲ ಇಲ್ಲ ಅಣ್ಣ, ಪಾಯಿಂಟ್ ಮಾಡಿದ್ವಿ ಅಂದ್ರೆ ನಾವು ಯಾವ ಪಾಯಿಂಟ್ ಎಲ್ಲ ನಿಮ್ಮ ಹೊಲ್ದಾಗ ಇರ್ತೀವಿ ಬಿಡ್ರಿ, ಪೂರ್ತಿ ಮುಗಿಸ್ಕೊಟ್ಟು ಹೋಗ್ತೀವಿ.
ಹ್ಞೂ ಹಾಂ, ಅದೇ ನಾ ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಅಷ್ಟೇ.
ಇಲ್ಲ ರೀ ಅಣ್ಣ, ಬರ್ತೀವಿ.
ನಮಗೂ ಒಂದು ಇದ್ರಿ, ಇದು ಧೈರ್ಯ ಇರ್ತೈತೆ ರೀ ನೀವು ಬಂದಿರಂತೇಳಿ.
ಹಾಂ ರೀ, ಇಲ್ಲ ಅಣ್ಣ. ಹಾಂ ಪೊಸಿಷನ್
ಹಾಂ ಕೊಡ್ರಿ.
ಚಳಿ ತುಂಬ ಕೊಡ್ರಿ ಅಣ್ಣ.
ಇದು ಕಡ್ಡಿ ರೀ.
ಅಣ್ಣ, ಕಟ್ ಮಾಡೇನ್ರಿ ಫೋನ್? ಇರಲಿ.
ಕಟ್ ಮಾಡ್ರಿ ಅಣ್ಣ, ಹಂಗೆ ಕಟ್ ಮಾಡಿರಿ ಸೀದಾ.